ಊಟ ಏನ್ರ ಮಾಡಿದ್ರೆ ಮೇಡಮ್?
ಚೆನ್ನಾಗಿದ್ದಾರೆ.
ಮಧ್ಯಾಹ್ನ ಊಟ ತಗೊಂಡ್ರು ಮಾಡಿಲ್ಲ ಅಂತ.
ಊಟ ಮಾಮೂಲಿ ಎಲ್ರಿಗೂ ಏನಿರುತ್ತೆ ಅದೇ ಊಟ ಮಾಡಿರ್ತಾರೆ.
ಅಲ್ಲ, ಮಾಡಿಲ್ಲ ಅಂತ ಹೇಳ್ತಾರೆ ಇವತ್ತಿನ ಮೆನು ಅಲ್ಲಿ.
ಇಲ್ಲ ಇಲ್ಲ, ಆ ತರ ಅದು ನನಗ್ ನನಗೆ ಇದಿಲ್ಲ, ಗಮನಕ್ಕಿಲ್ಲ. ಆಮೇಲೆ ಆ ತರದ್ ಯಾವುದೂ ಇಲ್ಲ, ಆಯ್ತಲ್ಲ. ಎಲ್ರಿಗೂ ಏನ್ ನಾರ್ಮಲ್ ಫುಡ್ ಇದೆ ಅದೇ ಹೋಗಿರುತ್ತೆ, ತಗೊಂಡಿರ್ತಾರೆ ಅಷ್ಟೇ.
ಮೇಡಮ್, ದರ್ಶನ್ ಅವರು ಜೈಲಿಗೆ ಎಂಟ್ರಿ ಆಗ್ತಿದ್ದಂತೆ ಕೆಲವೊಂದಿಷ್ಟು ಅಂದ್ರೆ ಈ ಬಳೆ ಆಗಿರ್ಬೋದು, ಆಮೇಲೆ ದಾರವನ್ನಾಗಿರ್ಬೋದು, ಕೊಳಲಿರ್ತಕ್ಕಂಥ ಸರಗಳನ್ನ ರಿಮೂವ್ ಮಾಡ್ಲಿಕ್ಕೆ ಹಿಂದೇಟ್ ಹಾಕಿದ್ರು ಅನ್ನೋದು.
ಛೇ ಛೇ, ಆ ತರದ್ ಯಾವುದೂ ಇಲ್ಲ. ಆ ತರ ಹಿಂದೇಟ್ ಹಾಕಿರೋದೆಲ್ಲ ಇಲ್ಲ. ಅದು ಸ್ವಲ್ಪ ಟೈಟ್ ಇತ್ತಲ್ಲ, ಹಂಗಾಗಿ ಅದು ರಿಮೂವ್ ಮಾಡ್ಲಿಕ್ಕೆ ಕಷ್ಟ ಆಯ್ತು ಅಷ್ಟು ಬಿಟ್ರೆ ಹಿಂದೇಟ್ ಹಾಕಿರೋದು ಆ ತರದ್ ಯಾವ್ದು ಇಲ್ಲ.
ಯಾವ್ದು?
ಅದು ಬ್ರ್ಯಾಂಡೆಡ್ ಎಲ್ಲ ಬಟ್ಟೆಗಳನ್ನೆಲ್ಲ ಹಾಕೊಂಡು ಬಂದಿದ್ರು, ಹಾಗಾಗಿ ಅದೊಂದು ವಿವಾದ ಆಗಿತ್ತು.
ಅದಕ್ಕೆ
ಇವತ್ತು ಡಿ I G ಕೂಡ ನೋಟಿಸ್ ಕೊಟ್ಟಿದ್ರು ಮೇಡಮ್ ಕೆಲವೊಂದು ಇವ್ರಿಗೆ ಬೆಳಗಾವಿ
ಹಾ ಹಾ
ಬೆಂಗಾವಲು ವಾಹನಕ್ಕೆ.
ಆ ತರ ಇಲ್ಲ.
ಯಾರ್ಯಾರು ನೋಟಿಸ್ ಕೊಟ್ಟಿರೋದು ಮೇಡಮ್?
ಅಲ್ಲ ಅಲ್ಲ, ಮಾಮೂಲಿಯಾಗಿ ನಾನು ಹೇಳ್ತೀನಿ, ಎನಿ ಜೈಲ್, ಇದು ಜನರಲ್ ಮಾಹಿತಿ, ಇದು ದರ್ಶನ್ ಅವ್ರ ಬಗ್ಗೆ ಅಂತ ಅಲ್ಲ ನಾನು ಹೇಳ್ತಾ ಇರೋದು, ಇದು ಜನರಲ್ ಮಾಹಿತಿ. ಇದರಲ್ಲಿ ಕನ್ವಿಕ್ಟ್ಸ್ ಇರ್ತಾರೆ ಪ್ರಿಸನರ್ಸ್ ಅಲ್ಲಿ, ಮತ್ತೆ ಅಂಡರ್ ಟ್ರಯಲ್ ಪ್ರಿಸನರ್ಸ್ ಇರ್ತಾರೆ. ಕನ್ವಿಕ್ಟ್ಸ್ ಆದ್ರೆ ಬಟ್ಟೆಗಳಲ್ಲಿ ರಿಸ್ಟ್ರಿಕ್ಷನ್ ಇರ್ತದೆ, ವೆರಾಸ್ ಅಂಡರ್ ಟ್ರಯಲ್ ಪ್ರಿಸನರ್ಸ್ಗೆ ಅದಿರಲ್ಲ.
ಮೇಡಮ್, ಕೈದಿ ಯು ಟಿ ಪಿ ಅದು ಕೈದಿ ನಂಬರ್ ಏನಿದೆ ಮೇಡಮ್ ಈಗ ಇಲ್ಲಿ ಕೊಡಿ.
ಹಾ, ಈ ಯು ಟಿ ಪಿ ನಂಬರ್ ಕೊಟ್ರು
ಅದು ಅಫಿಷಿಯಲ್, ಅದು ಮಾಧ್ಯಮದಲ್ಲಿ ಹೇಳುವಂತ ವಿಚಾರ ಅಲ್ಲ ಅದು. ಅದು it's an official matter, I cannot disclose here.
madam, ಇಲ್ಲ, ಜೈಲ್ ರೂಲ್ಸ್ಗಳನ್ನ ಫಾಲೋ ಮಾಡ್ತಿದ್ದಾರೆ ಮೇಡಮ್? ನಂಗೆ ಅದು ಬೇಡ ಇದು ಬೇಡ ಅಂತ ಹೇಳ್ತಿಲ್ಲ, ಹೇಳ್ತಾ
ಖಂಡಿತ ಯಾವುದು
ಯಾಕೆ ಹೊಸ ಜೈಲು ಇಲ್ಲಿ ದರ್ಶನ್ ಅವರು.
ಹೇಳ್ತಾ ಇದ್ದಾರಾ ಅಥವಾ ಫಾಲೋ ಮಾಡ್ತಿದ್ದಾರೆ?
ಯಾವ ತರ ಯಾವುದೂ ಇಲ್ಲ, ಅದೆಲ್ಲ ವದಂತಿ ಅದು. ದಯವಿಟ್ಟು ಅದನ್ನೆಲ್ಲ ನಂಬೇಡಿ.
ಅಲ್ಲ ಅಲ್ಲ, ಹಾ,
ಹೌದು, ಜೈಲ್ ರೂಲ್ಸ್ ಫಾಲೋ ಮಾಡ್ಲೇಬೇಕಲ್ಲ, ಮಾಡ್ತಾರೆ, ಅದ್ರಲ್ಲಿ ಏನಿಲ್ಲ ಏನಿಲ್ಲ.
Thank you, thank you.
ವದಂತಿಗೆ ಕಿವಿ ಕೊಡ್ಬೇಡಿ ಅಷ್ಟೇ.
ಅದಕ್ಕೆ ಮೇಡಮ್ ಸ್ಪಷ್ಟನೆ ಕೊಟ್ಬಿಟ್ರೆ ನೀವು ಕ್ಲಿಯರ್ ಆಗ್ಬಿಡುತ್ತೆ ಅಂತ ನಮ್ಮ, ಇಲ್ಲಾಂದ್ರೆ ಅದು ವದಂತಿಯಾಗಿ ಹೋಗ್ತಿರ್ತಾರೆ.
ಓಕೆ, ರೈಟ್ ರೈಟ್, ಯಾವ್ದು ಇಲ್ಲ, ಆ ಥರದ್ದು ಯಾವ್ದು ಇಲ್ಲ.
Okay madam, ಈಗ ಒಂದ್ ಗಂಟೆಗಳ ಕಾಲ ನೀವು ಒಳಗಡೆ ಇದ್ರಿ, ಏನೇನ್ ಪರಿಶೀಲನೆ ಮಾಡಿದ್ರಿ ಮೇಡಮ್?
ಹಾ, ಪರಿಶೀಲನೆ ಅಲ್ಲ, ಇದು ನಾರ್ಮಲ್ ರೊಟೀನ್. ಇದು ಇದು ನಾರ್ಮಲ್ ರೊಟೀನ್. ನಾವು ಮತ್ತೆ ಜೈಲ್ ಸೂಪರಿಂಟೆಂಡೆಂಟ್ ಮತ್ತೆ ವಿತ್ ಸ್ಟಾಫ್ ಎಲ್ಲ ಡಿಸ್ಕಷನ್ ಮಾಮೂಲಿ, ಇದು ರೊಟೀನ್ ವರ್ಕ್ ಮಾಡ್ತಾ ಇರೋದಷ್ಟೇ ಇದು, ಆಯ್ತಲ್ಲ, ಬೇರೆ ಇನ್ನೇನು ಇಲ್ಲ.
ಮೇಡಮ್, ಈಗ ಇವತ್ತು ಒಂದು ಘಟನೆ ಆಗಿರುವಂತಂದ್ರೆ ಈಗ ಜೈಲಿಗೆ ಸಂಬಂಧಪಟ್ಟಂಗೆ ಇವತ್ತು ದರ್ಶನ್ ಅವ್ರು ಕರ್ಕೊಂಡ್ ಬರ್ಬೇಕಾದ್ರೆ ಕೈಯಲ್ಲಿ ಕೋಳ ಹಾಕೊಂಡ್ ಬಂದಿದ್ರು, ಅದು ಮುಚ್ಕೊಂಡ್ ಬಂದ್ರು ಅನ್ನೋ.
ಏನ್ ಘಟನೆ? ಹ್ಮ್ ಕೋಳ ಇಲ್ಲ, ಸುಳ್ಳು ಅದು.
ಹಾ
ಕೋಳ ಯಾವುದು ಇಲ್ಲ,
ಹ್ಮ್
ಅಂತಾರೆ. ಯಾಕಂದ್ರೆ ಕೆಲವು ಮಾಧ್ಯಮಗಳು ಕೂಡ ಅದನ್ನು ಪ್ರಚಾರ ಮಾಡಿದ್ರು.
ಇಲ್ಲ ಇಲ್ಲ, ಕೋಳ ಯಾವುದು ಹಾಕೊಂಡ್ ಬಂದಿಲ್ಲ ಅಂತ ಅವಶ್ಯಕತೆನೂ ಇಲ್ಲ. ಕೋಳ ಯಾವ್ದು
ಕೈಗೆ ಯಾಕೆ ಬಟ್ಟೆ ಕಟ್ಟಿದ್ರು ಮೇಡಮ್? ಕೈಗೆ ಯಾಕೆ?
ಕೈಗೆ ಬಟ್ಟೆ ಕಟ್ಕೊಂಡ್ ಬಂದ,
ಅವ್ರಿಗೇನೋ ಪೇನ್ ಏನೋ ಇರ್ಬೇಕು, ಅದಕ್ಕೆ ಅದು ಹಾಕೊಂಡಿರ್ಬೇಕಷ್ಟೇ, ಅದು ಕೋಳ ಅಲ್ಲ. ಅದು
ಮತ್ತೆ ಸ್ಪೆಕ್ಟ್ ಎಲ್ಲವೂ ಹಾಕೊಂಡ್ ಬಂದಿದ್ರು ಮೇಡಮ್, ಕೈಯಲ್ಲಿ ಖಡ್ಗ ಖಡ್ಗ ಇತ್ತು.
ಸ್ಪೆಕ್ಟ್ ಅಲ್ಲ, ಅದು ಸ್ಪೆಕ್ಟ್ ಇಲ್ಲ, ಅದು ಪವರ್ ಗ್ಲಾಸ್ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಪವರ್ ಗ್ಲಾಸು ಅಲೋಡ್ ಇದೆ, ಯಾರಿಗೂ ಅಷ್ಟೇ ಕಣ್ಣು ಏನಾದ್ರು ಪವರ್ ಇದ್ರೆ ಅವ್ರಿಗೆ ಅಲೋಡ್ ಇದೆ.
ಹ್ಮ್
ಆದ್ರೂ ಸಹ ಅದು ಏನು ಗ್ಲಾಸ್ ಇದೆ, ಅದನ್ನ ಅದೆಷ್ಟು ಪವರ್ ಇದೆ ಅಂದ್ಬಿಟ್ಟು ಅದನ್ನ ಚೆಕ್ ಮಾಡ್ಲಿ ಮಾಡ್ತೀವಿ, ಡಾಕ್ಟರ್ ಹೇಳ್ತಾರೆ.
ಈ ಕೈಯಲ್ಲಿ ಖಡ್ಗದ ವ್ಯವಸ್ಥೆ ಇತ್ತು ಇತ್ತು.
ಕಡಗ ಕಡಗ ಮೇಡಮ್, ಕಡಗ
ಯಾರು
ತಡಿ, ಒಂದ್ ನಿಮಿಷ ತಡಿ.
ಬೇರೆ ಇತ್ತು ಕೈಯಲ್ಲಿ, ಕೈಯಲ್ಲಿ
ಒಬ್ರೊಬ್ರು ಅವ್ರು
ಕೊಡ ಖಡ್ಗ ಬೇರೆ ಹಾಕಿದ್ರು.
ಕಡಗ ಬೇರೆ ಇತ್ತು ಮೇಡಮ್. ಅದು ಅವ್ರು ಬಂದಾಗ ಕೈಯಲ್ಲಿ ಕಡಗ ಇತ್ತು, ಆಮೇಲೆ ಈಗೆಲ್ಲ ತೆಗಿಸಿದ್ರ ಮೇಡಮ್?
ಹಾ, ಇಲ್ಲ, ಅದೆಲ್ಲ ರಿಮೂವ್ ಆಗಿದೆ, ಅದೆಲ್ಲ ರಿಮೂವ್ ಆಗಿದೆ. ಹಾ, ಎಲ್ಲ ರಿಮೂವ್ ಎಲ್ಲ ಈಗಲ್ಲ, ಸರ್ಚ್ ಟೈಮಲ್ಲೇ ರಿಮೂವ್ ಆಗಿದೆ.
ಮೇಡಮ್ ಈಗ ಅಲ್ಲಿ ಹೋದಾಗ
ಮೇಡಮ್
ಮೇಡಮ್ ಈಗ ಹೋದಾಗ ಕಣ್ಣಿ ಹೆಂಗಿದೆ ಮೇಡಮ್, ಅಲ್ಲಿ ವಾತಾವರಣ ಹೆಂಗಿದೆ ಮೇಡಮ್, ಹೆಂಗಿದ್ದಾರೆ?
ಚೆನ್ನಾಗಿದ್ದಾರೆ, ಏನಿದೆ ಹೆಲ್ತ್ ಕಂಡೀಷನ್ ಆಗಿದೆ
ಮೇಡಮ್ ಒಂದು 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 ವದಂತಿ ಇದೆ ಮೇಡಮ್, ಅದೇ
ಯಾಕಂದ್ರೆ
ಏನು?
ಅಂದ್ರೆ ಏನೋ ಹೆಲ್ತ್ ಅಲ್ಲಿ ಸ್ವಲ್ಪ ಏನೋ
No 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 no, ಆ ಥರದ್ದು ಯಾವುದೂ ಇಲ್ಲ.
ಹ್ಮ್
ಫಸ್ಟ್ ಕ್ಲಾಸಿಗೆ ಆರಾಮಾಗಿದ್ದಾರೆ.
ಹೆಲ್ತ್ ಚೆಕಪ್ ಮಾಡ್ತಾ ಇದಾರೆ ಅನ್ನೋದು ವದಂತಿ ಎದ್ದಿದೆ ಮೇಡಮ್.
ಹೆಲ್ತ್ ಚೆಕಪ್ ನಾನ್ ಮಾಡ್ತಿದ್ದೀನಿ, ನಾನು ಪೊಲೀಸ್ ರೀ, ಅದಿಲ್ಲ, ಹೆಲ್ತ್ ಚೆಕಪ್ ಏನೂ ಇಲ್ಲ.
ಅಲ್ಲ ಮೇಡಮ್, ನಿಮ್
ನಾನು ಬ್ಯಾರಕ್ಕೆ ಹೋಗಿಲ್ಲ.
ಹಾ ಹಾ
ನಾನ್ ಮೇಡಮ್ ಅವರ ಚೇಂಬರ್ ಅಲ್ಲಿ ಇದ್ದೆ, ಜೈಲ್ ಸೂಪರಿಂಟೆಂಡೆಂಟ್ ಚೇಂಬರ್ ಚೇಂಬರ್ ಅಲ್ಲಿ ಇದ್ದೆ, ಅಲ್ಲಿಂದ ಬಂದಿದ್ದೀನಿ ಅಷ್ಟೇ. ಅವೆಲ್ಲ ಯಾವ್ದು ವದಂತಿಗಳು ಇಲ್ಲ, ಎಲ್ಲ ಚೆನ್ನಾಗಿದ್ದಾರೆ.
ಸರ್, ಊಟ ಗೀಟ ಏನ್ರ ಮಾಡಿದ್ರೆ ಮೇಡಮ್? ಮಧ್ಯಾಹ್ನ ಊಟ ತಗೊಂಡ್ರು ಮಾಡಿಲ್ಲ ಅಂತ, ಅಲ್ಲ ಮಾಡಿಲ್ಲ ಅಂತ
ಊಟ ಮಾಮೂಲಿ ಎಲ್ರಿಗೂ ಏನಿರುತ್ತೆ ಅದೇ ಊಟ ಮಾಡಿರ್ತಾರೆ.
ಇವತ್ತು ಈಗ ಈಗ
ಹೇಳ್ತಾರೆ ಇವತ್ತಿನ ಮೆನು ಅಲ್ಲಿ.
ಇಲ್ಲ ಇಲ್ಲ, ಆ ತರ ಅದು ನನಗ್ ನನ್ಗೆ ಇದಿಲ್ಲ, ಗಮನಕ್ಕಿಲ್ಲ. ಆಮೇಲೆ ಆ ತರದ್ ಯಾವ್ದೂ ಇಲ್ಲ, ಆಯ್ತಲ್ಲ. ಎಲ್ರಿಗೂ ಏನ್ ನಾರ್ಮಲ್ ಫುಡ್ ಇದೆ ಅದೇ ಹೋಗಿರುತ್ತೆ, ತಗೊಂಡಿರ್ತಾರೆ ಅಷ್ಟೇ.
ಮೇಡಮ್, ದರ್ಶನ್ ಅವರು ಜೈಲಿಗೆ ಎಂಟರ್ ಆಗ್ತಿದ್ದಂತೆ ಕೆಲವೊಂದಿಷ್ಟು ಅಂದ್ರೆ ಈ ಬಳೆ ಆಗಿರ್ಬೋದು, ಆಮೇಲೆ ದಾರವನ್ನಾಗಿರ್ಬೋದು, ಕೊಳಲಿರ್ತಕ್ಕಂಥ ಸರಗಳನ್ನ ರಿಮೂವ್ ಮಾಡ್ಲಿಕ್ಕೆ ಹಿಂದೇಟ್ ಹಾಕಿದ್ರು ಅನ್ನೋದು.
ಛೇ ಛೇ, ಆ ತರದ್ ಯಾವ್ದೂ ಇಲ್ಲ. ಆ ತರ ಹಿಂದೇಟ್ ಹಾಕಿರೋದೆಲ್ಲ ಇಲ್ಲ. ಅದು ಸ್ವಲ್ಪ ಟೈಟ್ ಇತ್ತಲ್ಲ, ಹಂಗಾಗಿ ಅದು ರಿಮೂವ್ ಮಾಡ್ಲಿಕ್ಕೆ ಕಷ್ಟ ಆಯ್ತು ಅಷ್ಟು ಬಿಟ್ರೆ ಹಿಂದೇಟ್ ಹಾಕಿರೋದು ಆ ತರದ್ ಯಾವ್ದು ಇಲ್ಲ.
ಅದು ಬ್ರಾಂಡೆಡ್ ಎಲ್ಲ ಬಟ್ಟೆಗಳನ್ನೆಲ್ಲ ಹಾಕೊಂಡು ಬಂದಿದ್ರು, ಹಾಗಾಗಿ ಅದೊಂದು ವಿವಾದ ಆಗಿತ್ತು.
ಅದಕ್ಕೆ
ಇವತ್ತು ಡಿ I G ಕೂಡ ನೋಟಿಸ್ ಕೊಟ್ಟಿದ್ರು ಮೇಡಮ್ ಕೆಲವೊಂದು ಇವ್ರಿಗೆ ಬೆಳಗಾವಿ
ಹಾ ಹಾ
ಬೆಂಗಾವಲು ವಾಹನಕ್ಕೆ.
ಆ- ಆ- ಆ ತರ ಇಲ್ಲ. ಆ- ಯ- ಅಲ್ಲ ಅಲ್ಲ, ಮಾಮೂಲಿಯಾಗಿ ನಾನು ಹೇಳ್ತೀನಿ, ಎನಿ ಜೈಲ್, ಇದು ಜನರಲ್ ಮಾಹಿತಿ, ಇದು ಆ ದರ್ಶನ್ ಅವ್ರ ಬಗ್ಗೆ ಅಂತ ಅಲ್ಲ ನಾನು ಹೇಳ್ತಾ ಇರೋದು, ಇದು ಜನರಲ್ ಮಾಹಿತಿ.
ಯಾರ್ಯಾರು ನೋಟಿಸ್ ಕೊಟ್ಟಿರೋದು ಮೇಡಮ್ ಇವತ್ತು?
ಇದರಲ್ಲಿ ಕನ್ವಿಕ್ಟ್ಸ್ ಇರ್ತಾರೆ ಪ್ರಿಸನರ್ಸ್ ಅಲ್ಲಿ, ಮತ್ತೆ ಅಂಡರ್ ಟ್ರಯಲ್ ಪ್ರಿಸನರ್ಸ್ ಇರ್ತಾರೆ. ಕನ್ವಿಕ್ಟ್ಸ್ ಆದ್ರೆ ಬಟ್ಟೆಗಳಲ್ಲಿ ರಿಸ್ಟ್ರಿಕ್ಷನ್ ಇರ್ತದೆ, ವೆರಾಸ್ ಅಂಡರ್ ಟ್ರಯಲ್ ಪ್ರಿಸನರ್ಸ್ಗೆ ಅದಿರಲ್ಲ.
ಮೇಡಮ್, ಕೈದಿ ಯು ಟಿ ಪಿ ಅದು ಕೈದಿ ನಂಬರ್ ಏನಿದೆ ಮೇಡಮ್ ಈಗ ಇಲ್ಲಿ ಕೊಡಿ.
ಹಾ, ಈ ಯು ಟಿ ಪಿ ನಂಬರ್ ಕೊಟ್ರು.
ಅದು ಅಫಿಷಿಯಲ್, ಅದು ಮಾಧ್ಯಮದಲ್ಲಿ ಹೇಳುವಂತ ವಿಚಾರ ಅಲ್ಲ ಅದು. ಅದು it's an official matter, I cannot disclose here.
madam, ಇಲ್ಲ, ಜೈಲ್ ರೂಲ್ಸ್ಗಳನ್ನ ಫಾಲೋ ಮಾಡ್ತಿದ್ದಾರೆ ಮೇಡಮ್? ನಂಗೆ ಅದು ಬೇಡ ಇದು ಬೇಡ ಅಂತ ಹೇಳ್ತಿಲ್ಲ ಹೇಳ್ತಾ
ಖಂಡಿತ. ದ- ಜ- ಯಾವುದು
ಯಾಕೆ ಹೊಸ ಜೈಲು ಇಲ್ಲಿ ದರ್ಶನ್ ಅವ್ರು.
ಹೇಳ್ತಾ ಇದ್ದಾರಾ ಅಥವಾ ಫಾಲೋ ಮಾಡ್ತಿದ್ದಾರೆ?
ಯಾವ ತರ ಯಾವುದೂ ಇಲ್ಲ, ಅದೆಲ್ಲ ವದಂತಿ ಅದು. ದಯವಿಟ್ಟು ಅದನ್ನೆಲ್ಲ ನಂಬೇಡಿ.
ಅಲ್ಲ ಅಲ್ಲ ಹಾ,
ಹೌದು, ಜೈಲ್ ರೂಲ್ಸ್ ಫಾಲೋ ಮಾಡ್ಲೇಬೇಕಲ್ಲ, ಮಾಡ್ತಾರೆ, ಅದ್ರಲ್ಲಿ ಏನಿಲ್ಲ ಏನಿಲ್ಲ.
Thank you.
ವದಂತಿಗೆ ಕಿವಿ ಕೊಡ್ಬೇಡಿ ಅಷ್ಟೇ.
ಅದಕ್ಕೆ ಮೇಡಮ್ ಸ್ಪಷ್ಟನೆ ಕೊಟ್ಬಿಟ್ರೆ ನೀವು ಕ್ಲಿಯರ್ ಆಗ್ಬಿಡುತ್ತೆ ಅಂತ ನಮ್ಮ, ಇಲ್ಲಾಂದ್ರೆ ಅದು ವದಂತಿಯಾಗಿ ಹೋಗ್ತಿರುತ್ತೆ.
ಓಕೆ, ರೈಟ್ ರೈಟ್, ಯಾವ್ದು ಇಲ್ಲ, ಆ ಥರದ್ದು ಯಾವ್ದು ಇಲ್ಲ.
Okay madam, ಒಂದ್ ಗಂಟೆಗಳ ಕಾಲ ನೀವು ಒಳಗಡೆ ಇದ್ರಿ, ಏನೇನು?
okay, thank you.